ಈ ಖಾದಿ ಬಟ್ಟೆ ತೊಟ್ಟು ಮೇಲಿನ ಕಚ್ಚಿದವರೇ, ನಮ್ಮಂತ ರೈತರನ್ನು ಮಾತ್ರ ಮರಿಬೇಡ.
ಏ ಸೊಕ್ಕಿನ ಕುನ್ನೆ, ನನ್ನ ಮನೆಗೆ ಬಂದು ನನಗೆ ಸೊಕ್ಕಿನ ಮಾತಾಡೋಷ್ಟು ಸೊಕ್ಕು ಬಂದಿತ್ತ ನಿನಗೆ? ಈ ರಾಜಕೀಯ ರಣರಂಗದಲ್ಲಿ ನನ್ನ ಹೆಸರು ಕೇಳಿದರೆ ಸಾಕು, ಇಡೀ ಸರ್ಕಾರವೇ ಗಡ ಗಡ ನಡುಗಿ ಹೋಗುತ್ತದೆ. ಅಂತದರಲ್ಲಿ ನನ್ನ ಸರಿ ಸಮಾನ ನಿಂತು ಮಾತನಾಡುವಷ್ಟು ದೊಡ್ಡ
ಅಲ್ಲಲೇ ತಮ್ಮ ಮೈಲಾರಿ, ನಮ್ಮ ದಣಿಯರ ಮನೆಗೆ ಬಂದು ಎಷ್ಟು ಧೈರ್ಯದಿಂದ ಹಾರ್ಯಾಡ್ತಲ್ಲಪ್ಪ ಮಗನ, ನಿನ್ಗೆ ಆದ್ರೂ ಮೆಚ್ಚಬೇಕು. ಅಲ್ಲಲೇ ಮಗನ, ನೀನು ಮುಂದ ಈ ತರ ಹಾರ್ಯಾಡಿ ಅಂದ್ರ ಸುಖದ ಜೀವನಕ್ಕೆ ಯಾಕೆ ದಬ್ನ ಸುತ್ತಿ ಏನ್ ಸಾಯ್ತಪ್ಪ ತಮ್ಮ. ನಮ್ ಗೌಡ್ರ ಏನ್ ಕೇಳಿ ನೀನು ಹೊಲ ಕೊಟ್ಟ ನೀನು ಅವ್ರ ಕಾಲಿಗೆ ಬಿದ್ದ ಸುಮ್ಮನೆ ನೀನು ಗೂಡ್ ಸೇರ್ಕೊಂಬಿಡಲೇ ತಮ್ಮ, ಗೂಡ್ ಸೇರ್ಕ.
ಲೇ ಬಚ್ಚ ನನ್ನ ಮಗನ ಮೈಲಾರಿ, ನಿಮ್ಮ ಹೊಲವನ್ನು ಹೇಗೆ ಖರೀದಿ ಮಾಡಿಕೊಳ್ಳಬೇಕೆಂದು ನಮ್ಮ ದಣಿಗೆ ಚೆನ್ನಾಗಿ ಗೊತ್ತು. ಅವರ ಕೋಪಗೊಂಡು ನನಗೆ ಅಪ್ಪಣೆ ಕೊಡುವದಲ್ಲಿ ನೀನು ಇಲ್ಲಿಂದ ಹೊರಟರೆ ಸರಿ, ಇಲ್ಲದಿದ್ದರೆ ಹಸಿದುಕೊಂಡ ಈ ನನ್ನ ಲಾಂಗಿಗೆ ರಕ್ತದ ದಾನವನ್ನು ತೀರಿಸಿಕೊಳ್ಳಬೇಕಾಗುತ್ತದೆ. ಎಚ್ಚರ!
ನನ್ನ ಮಗನೇ, ನೀವು ಕರೆದಾಗಲೇ ಬರ್ಲಕ್ಕೆ ಹೋಗುವಂದಾಗ ಹೋಗಲಕ್ಕೆ ನಾನೇನು ಎಂದರ ತಿಂದು ಬದುಕುತ್ತಿರುವ ನಾಯಿ ಎಂದು ತಿಳಿದಿರುವೆ. ಲೇ ಅಧಿಕಾರಿ, ನನ್ನನ್ನು ಇಲ್ಲಿಗೆ ಕರೆಸಿದ್ದಕ್ಕೆ ನೇರವಾಗಿ ಹೇಳ್ತೀನಿ ಕೇಳು. ನೀನು ಎಷ್ಟೇ ಕಷ್ಟಪಟ್ಟು ಹೋರಾಡಿದರೂ ಈ ನಮ್ಮೂರಿನ ರೈತರ ಜಮೀನು ನಿನಗ ಬಿಟ್ಟು ಕೊಡೋದಿಲ್ಲ. ಸುಮ್ಮನೆ ಬಂದ ದಾರಿ ಹಿಡಿದು ಸೊಂಟ ಮೇಲೆ ಒಂದು ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಇಲ್ಲ ಮಣ್ಣಿನಲ್ಲಿ ಮಣ್ಣಾಗಿ ಹೋಗ್ತಿದೆ. ಹುಷಾರ್.
Hey, useless farmer, can take can full of money. Go from here now.
You mister officer, mind your language. ಈ ರೈತನದ ಮಾತ್ರಕ್ಕೆ ಇಂಗ್ಲಿಷ್ ಬರೆದಿಲ್ಲ ಅಂತ ತಿಳಿದಿರಬಹುದು ನಿನ್ನ ಮುಟ್ಟಾಳತನ. ಆದರೆ ನಿನಗೆ ಇಂಗ್ಲಿಷ್ ಮಾತು ನಾಡುವುದು ಮಾತ್ರ ಗೊತ್ತು. ಅದೇ ನಮ್ಮ ಭಾರತಕ್ಕೆ ಹದಿನೆಂಟುನೂರ ಮೂವತ್ತೈದರಲ್ಲಿ ಜಾರಿಗೆ ತಂದವರು ನಾಡ್ ನಿಕಾಲಿ ಎಂದು ನನಗೆ ಚೆನ್ನಾಗಿ ಗೊತ್ತು.
ಇರಬಹುದು, ಆದರೆ ಇಂದಿನ ಯುಗದಲ್ಲಿ ಕನ್ನಡಕ್ಕಿಂತ ಇಂಗ್ಲಿಷ್ಗೆ ಬೆಲೆ ಕೊಡ್ತಾರಲ್ಲ, ಅದು ನಿನಗೆ ಗೊತ್ತಾ?
ಅಧಿಕಾರಿ, ಕಲಿಯಕ್ಕೆ ಕೋಟಿ ಕೋಟಿ ಭಾಷೆಗಳು ಇದ್ದರು ಹಾಡುವುದಕ್ಕೆ ಒಂದೇ ಭಾಷೆ ಸಾಕು, ಅದು ನಮ್ಮ ಈ ಮಣ್ಣಿನ ಕನ್ನಡ ಭಾಷೆ.
ಈ ನಮ್ಮ ಕನ್ನಡ ನಾಡಿಗೆ ಎಂಟು ಜ್ಞಾನಪೀಠ ತಂದುಕೊಟ್ಟ ಆ ರಾಷ್ಟ್ರಕವಿ ಕುವೆಂಪು, ದರವಿಂದ್ರ, ಶಿವರಾಮ್ಕರ್ ಎನ್ನುವಂತ ಅನೇಕ ಮಾನವ ವ್ಯಕ್ತಿಗಳ ಹುಟ್ಟಿದ ನಾಡಿನಲ್ಲಿ ನೀನು ಹುಟ್ಟಿದ್ದಾದರೆ ಮೊದಲು ನಮ್ಮ ಕನ್ನಡವನ್ನು ಪ್ರೀತಿಸ ಕಲ್ತುಕೋ. ಹಾಗೆ ನಿನಗೆ ವೀರ ಕನ್ನಡಿಗರ ಬೆಲೆ ಕೊಡ್ತದೆ ಈ ನಮ್ಮ ಸಮಾಜ.
ಲೇ ವೀರ ಕನ್ನಡಿಗರ ಮರಿ ಮಗನೇ, ಭಾಷೆ ಬಗ್ಗೆ ಭಾಷಣ ಮಾಡಲು ನಿನ್ನ ಇಲ್ಲಿಗೆ ಕರೆಸಿಲ್ಲ. ಸುಮ್ಮನೆ ನಿಮ್ಮ ಜಮೀನನ್ನು ಕೊಡೋದಕ್ಕೆ ಒಪ್ಪಿಕೊಂಡು ಹೋದರೆ ಸರಿ, ಇಲ್ಲದಿದ್ದರೆ ನನ್ನ ರಾಜಕೀಯ ಕೈವಾಡದಿಂದ ನಿಮ್ಮ ಜಮೀನನ್ನು ಕರೆದು ಬರಿ. ಅದೇ ಜಾಗದಲ್ಲಿ ಕಾರ್ಖಾನೆ ಕರೆದಿದ್ದರೆ ನನ್ನ ಹೆಸರು ಎಂ ಎಲ್ ಎ ರಂಗೆ ಗೌಡನೇ ಅಲ್ಲ.
ರಂಗೇಗೌಡ, ನೀನು ಈ ಖಾದಿ ಬಟ್ಟೆ ಹಾಕಿಕೊಂಡು ಪರರ ಹೆಣ್ಣಿನ ಮೇಲೆ ನಿನ್ನ ಕಾಮದ ಕಣ್ಣು ಹಾಕಿದರೆ ನಿನಗೆ ಭೋಗಿ ಎನ್ನುತ್ತಾರೆ. ಹಾಗೆ ಹೋಟು ಕೊಟ್ಟ ಈ ನಮ್ಮ ಪ್ರಜೆಗಳಿಗೆ ನಿನ್ನ ಸ್ವ ಇಚ್ಛದಂತೆ ದಾನ ಧರ್ಮ ಮಾಡಿದರೆ ನಿನಗೆ ತ್ಯಾಗಿ ಎನ್ನುತ್ತಾರೆ. ಮತ್ತೆ ಈ ಖಾದಿ ಹುಟ್ಟಿಕೊಂಡು ಈ ಸಮಾಜದ ಸೇವೆ ಮಾಡಿದರೆ ನಿನಗೆ ಭೋಗಿ ಎನ್ನುತ್ತಾರೆ. ಆದರೆ ಇಡೀ ನಮ್ಮ ರಾಷ್ಟ್ರಕ್ಕೆ ನಿಂತುಕೊಂಡು, ಬೆನ್ನೆಲುಬಾಗಿ ನಿಂತುಕೊಂಡು ಮೂರು ಹೊತ್ತು ಊಟ ಹಾಕುವ ನಮ್ಮಂತ ರೈತರಿಗೆ ನೇಗಲ ಎನ್ನುತ್ತಾರೆ. ಬರುತ್ತೇನೆ ಮಿಸ್ಟರ್ ರಂಗೇಗೌಡ, ನಿಮ್ಮಂತ ಖಾದಿ ತೊಟ್ಟ ಕದಿಮರಿಗೆ ನಮ್ಮಂತ ಜನರು ಕೊಟ್ಟ ಅಧಿಕಾರ ಕೇವಲ ಐದು ವರ್ಷ ಮಾತ್ರ. ಆದರೆ ಆ ಸಿಡಿಲ ಹರ್ಪಟಿಗೆ ಎದುರದೆ ನಮ್ಮಂತ ರೈತರಿಗೆ ಬ್ರಹ್ಮ ಕೊಟ್ಟ ಅಧಿಕಾರ ಈ ಲೋಕ ಪ್ರಳಯ ಆಗವರೆಗೆ ಅನ್ನುವುದು ಮಾತ್ರ ಮರೆಯದಿರುವ ಮಗನೇ. ಬರುತ್ತೇನೆ. ಮಿಸ್ಟರ್ ಬಲರಾಮ, ಈ ಜಗದಲ್ಲಿದ್ದರೆ ಕಲಿಯುವಂತ ಗಳಿಸಬಹುದು, ನಿಮ್ಮಂತವರ ಎಡವನ್ನೇ ಮಲಗಿಸಬಹುದು. ಬರುತ್ತೇನೆ.
ಗಂಡು ಮೆಟ್ಟಿದ ನಾಡು ಇದು ಗಂಡು ಬಲಗಳ ಬೀಡು, ಗಂಡು ಮೆಟ್ಟಿದ ನಾಡು ಇದು ಗಂಡು ಬಲಗಳ ಬೀಡು. ಬರ್ತಾನೆ ಮೈಲಾರಿ ಬರ್ತಾನೆ, ಮೈಲಾರಿ ಮೈಲಾರಿ ಹೇ ಹೇ.